ರಾಜಣ್ಣ, ನಾನು ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ತರೋ ಪ್ರಯತ್ನ ಮಾಡ್ತಾನೇ ಇದ್ದೀನಿ. ಆದರೆ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿರೋ ಥರ ಅನ್ನಿಸ್ತಾ ಇದೆ. ನನ್ನ ಜೀವನನ ಸಂಪೂರ್ಣವಾಗಿ ಬದಲಾಯಿಸೋ ಯಾವುದಾದರೂ ಒಂದೇ ಒಂದು ನಿಯಮ ಇದೆಯಾ ಅಂತ ಏನಾದರೂ ಹೇಳೋಕ್ಕಾಗತ್ತಾ ನಿಮಗೆ?
ಏನು ಶಂಕರ, ಎಂಥ ಅತ್ಯುತ್ತಮವಾದ ಪ್ರಶ್ನೆ ಕೇಳಿಬಿಟ್ಟೆ ನೀನು. ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಒಂದೇ ಒಂದು ನಿಯಮ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ನಿನ್ನ ಜೀವನದ ಪ್ರತಿಯೊಂದು ಆಯ್ಕೆ ಮತ್ತು ನೀನು ನೀಡೋ ಪ್ರತಿಕ್ರಿಯೆಗೆಲ್ಲ ನೀನೇ ಒಂದು ನೂರು ಪರ್ಸೆಂಟ್ ಜವಾಬ್ದಾರಿ ಹೊತ್ಕೊಳ್ಬೇಕಾಗತ್ತೆ ಗೊತ್ತಾ? ಹೆಚ್ಚಿನ ಜನರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ತಮ್ಮ ಪರಿಸ್ಥಿತಿಗಳಿಗೆ ಬೇರೆಯವರು ಅಥವಾ ನಮ್ಮ ಅದೃಷ್ಟದ ಮೇಲೆ ದೂರನ್ನ ಮಾಡ್ತಾರೆ ವಿನಃ ತಾವು ಮಾತ್ರ ಜವಾಬ್ದಾರಿನ ತೆಗೆದುಕೊಳ್ಳೋದಿಲ್ಲ. ಆದರೆ ಒಂದು ಮಾತು ತಿಳ್ಕೋ, ನೀನು ನಿನ್ನ ಜೀವನದ ಘಟನೆಗಳ ಸಂಪೂರ್ಣ ಜವಾಬ್ದಾರಿ ಹೊತ್ತಾಗ ಮಾತ್ರ ನಿನ್ನ ಆಯ್ಕೆಗಳು, ಕೆಲಸಗಳು ಮತ್ತು ಮನೋಭಾವ ಎಲ್ಲ ಬದಲಾವಣೆ ಹೊಂದಿಬಿಡುತ್ತೆ ಗೊತ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ನೀನು ನಿನ್ನ ಜೀವನವನ್ನು ಬಲಿ ಕೊಡೋದು ಬದಲು ಅದನ್ನು ಯಶಸ್ಸಿನ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಶಕ್ತಿ ಇರೋ ವ್ಯಕ್ತಿಯಾಗಿ ಬದಲಾಗ್ಬಿಟ್ಟಿರ್ತೀರಾ ಗೊತ್ತಾ ನಿನಗೆ? ಹೆಚ್ಚಿನ ಜನರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ತಮ್ಮ ಪರಿಸ್ಥಿತಿಗಳಿಗೆ ಬೇರೆಯವ್ರನ್ನ ಅಥವಾ ಅದೃಷ್ಟದ ಮೇಲೆ ದೂರನ್ನ ಮಾಡ್ತಾರೆ ವಿನಃ ತಾವು ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಕೆ ಸಿದ್ಧರಾಗಿರೋದಿಲ್ಲ. ಆದರೆ ಒಂದು ಮಾತು ತಿಳ್ಕೋ ನೀನು, ನಿನ್ನ ಜೀವನದ ಘಟನೆಗಳ ಸಂಪೂರ್ಣ ಜವಾಬ್ದಾರಿ ನೀನು ಹೊತ್ತಾಗ ಮಾತ್ರ ನಿನ್ನ ಆಯ್ಕೆಗಳು, ನಿನ್ನ ಕೆಲಸಗಳು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿನ್ನ ಮನೋಭಾವ ಎಲ್ಲ ಬದಲಾವಣೆ ಹೊಂದ್ತಾ ಹೋಗುತ್ತೆ. ಆದ್ದರಿಂದ ನೀವು ನಿಮ್ಮ ಜೀವನವನ್ನು ಬಲಿ ಕೊಡೋದರ ಬದಲು ಅದನ್ನು ಯಶಸ್ಸಿನ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಶಕ್ತಿ ಇರೋ ವ್ಯಕ್ತಿಯಾಗಬೇಕಾಗಿರುತ್ತೆ, ಗೊತ್ತಿದೆಯಾ?
ಇದನ್ನು ಕೇಳ್ತಾ ಇದ್ರೆ ತುಂಬಾ ಪ್ರಭಾವಶಾಲಿ ಅನಿಸುತ್ತೆ. ಆದರೆ ಪ್ರತಿಯೊಂದಕ್ಕೂ ಹೊಣೆ ಹೊರೋದು ಕಷ್ಟ ಅನಿಸುತ್ತೆ ಅಲ್ವಾ ರಾಜಣ್ಣ? ನನಗೆಲ್ಲಿಂದ ಶುರು ಮಾಡಬೇಕು ಅಂತ ಒಂಚೂರು ಹೇಳ್ತೀರಾ?
ಅದು ನನಗೆ ಅರ್ಥ ಆಗುತ್ತೆ ಶಂಕರ, ನೀನು ಹೇಳೋದು ನಿಜ. ಈ ಬದಲಾವಣೆ ಅನ್ನೋದು ಒಂದೇ ಸಾರಿ ಆಗ್ಬಿಡೋದಂತಲ್ಲ, ಮತ್ತು ಪ್ರಾರಂಭದಲ್ಲಿ ತುಂಬ ದೊಡ್ಡದು, ತುಂಬ ಕಷ್ಟ ಅಂತ ಕೂಡ ಅನ್ಸಕ್ಕೆ ಶುರು ಆಗ್ಬಿಡಬಹುದು. ಅದಕ್ಕೆ ಅದನ್ನು ಸುಲಭ ಮಾಡೋದಕ್ಕೆ ಈ ನಾಲ್ಕು ಅಂಶಗಳನ್ನು ಹಂತ ಹಂತವಾಗಿ ಪ್ರಾರಂಭ ಮಾಡಬಹುದು ಗೊತ್ತಾ? ಮೊಟ್ಟ ಮೊದಲನೆಯದು, ದೋಷಾರೋಪಣೆ ಮಾಡೋದನ್ನು ನಿಲ್ಲಿಸಬೇಕು. ಹೇ ಹೌದು, ನಿನ್ನ ಜೀವನದಲ್ಲಿ ನಡೆಯುವ ಘಟನೆಗಳಿಗೆ ಬೇರೆಯವರನ್ನು ದೂಷಿಸೋದು ನಿಲ್ಲಿಸ್ಬಿಡಬೇಕು. ಮತ್ತು ನಿನ್ನ ಆಯ್ಕೆ ಮತ್ತು ನಿನ್ನ ಪ್ರತಿಕ್ರಿಯೆಯನ್ನು ಬದಲಾಯಿಸುವ ಮೂಲಕ ನಿನ್ನ ಸನ್ನಿವೇಶಗಳನ್ನು ಕೂಡ ಬದಲಾಯಿಸಿಬಿಡ್ಬೋದು, ಅದು ಗೊತ್ತಾ? ಎರಡನೇದು, ನಿಮ್ಮ ನಿರ್ಧಾರಗಳನ್ನು ಗೌರವಿಸಿ ಅದನ್ನು ಸ್ವೀಕರಿಸಬೇಕು. ಹೇಗೆ ಅಂದರೆ, ಯಶಸ್ಸಾಗಲಿ ಅಥವಾ ಸೋಲಾಗಲಿ ಅದು ನಿನ್ನ ನಿರ್ಧಾರಗಳಿಂದಲೇ ಬಂದಿರೋ ಫಲಿತಾಂಶ ಅಂತ ಒಪ್ಕೊಳ್ಳುವಂಥ ದೊಡ್ಡ ಮನಸ್ಥಿತಿ ನಮಗೆ ಬಂದ್ಬಿಡಬೇಕು. ಮೂರನೇದಾಗಿ, ಪರಿಹಾರಗಳನ್ನು ಹುಡುಕಬೇಕು. ಹೌದು, ಸಮಸ್ಯೆಗಳು ಬಂದಾಗ ಅದರ ಬಗ್ಗೆ ಚಿಂತೆ ಮಾಡೋ ಬದಲು ನಾನು ಮುಂದೆ ಏನು ಮಾಡಬಹುದು ಅಂತ ನನ್ನನ್ನು ತಾನೇ ಪ್ರಶ್ನೆ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕಬೇಕು, ಸರಿನಾ? ಮತ್ತು ನಾಲ್ಕನೇದು ಮತ್ತು ಕಟ್ಟ ಕಡೆಯದೇನಪ್ಪ ಅಂತ ಹೇಳಿದ್ರೆ, ನಿನ್ನ ಮನೋಭಾವವನ್ನು ನೀನು ನಿಯಂತ್ರಿಸಬೇಕು. ಸವಾಲುಗಳಿಗೆ ಯಾವಾಗಲೂ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡೋದನ್ನು ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ, ನಿನ್ನ ನಿಯಂತ್ರಣದಲ್ಲಿರೋದು ಕೇವಲ ನಿನ್ನ ಪ್ರತಿಕ್ರಿಯೆ ಮಾತ್ರ ಅನ್ನೋದು ಯಾವತ್ತಿಗೂ ಮರಿಬಾರ್ದು, ಯಾವತ್ತಿಗೂ ಮರಿಬಾರ್ದು.
ಆದರೆ ರಾಜಣ್ಣ, ನಮ್ಮ ನಿಯಂತ್ರಣದಲ್ಲಿರದೆ ಇರೋ ಹೊರಗಿನ ಸಂಗತಿಗಳು ನಮ್ಮ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರುತ್ತಲ್ಲ, ಆಗ ನಾನು ಏನು ಮಾಡಬೇಕು ಅಂತ ಒಂಚೂರು ಹೇಳ್ತೀರಾ?
ಅದ್ಭುತವಾದ ಪ್ರಶ್ನೆ ಶಂಕರ. ನೀನು ಎಲ್ಲನ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಇಲ್ಲ ಶಂಕರ. ಆದರೆ ಒಂದು ಮಾತು ತಿಳ್ಕೋ, ನೀನು ಪ್ರತಿಕ್ರಿಯೆಯನ್ನು ಯಾವಾಗಲೂ ನಿಯಂತ್ರಿಸಬಹುದು, ಹೌದಲ್ವೋ? ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಈ ಪರಿಸ್ಥಿತಿಯಿಂದ ನಾನು ಏನು ಕಲಿಬಹುದು ಮತ್ತು ನಾನು ಹೇಗೆ ಮುಂದೆ ಹೋಗ್ಬೋದು ಅಂತ ನಿನ್ನನ್ನು ನೀನು ಪ್ರಶ್ನೆ ಮಾಡಿಕೊಂಡಾಗ ಸಮಸ್ಯೆಗಳನ್ನು ನೋಡೋ ನಿನ್ನ ದೃಷ್ಟಿಕೋನ ಬದಲಾಗ್ಬಿಡುತ್ತೆ, ಗೊತ್ತಾ? ಆವಾಗ ಯಾವುದೇ ಹೊರಗಿನ ಪರಿಸ್ಥಿತಿಯು ನಿನ್ನ ನಿಯಂತ್ರಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ತಿಳ್ಕೊ. ನೆನಪಲ್ಲಿಟ್ಕೋ ಶಂಕರ, ನಿನ್ನ ಜೀವನದ ಒಂದು ನೂರು ಪ್ರತಿಶತ ಜವಾಬ್ದಾರಿ ನೀನು ತೆಗೆದುಕೊಳ್ಳೋ ಅರ್ಥ ನಿನ್ನ ನೀನು ದೂಷಿಸ್ಕೊಳ್ತಾ ಇದೀಯಾ ಅಂತಲ್ಲ. ಅದರ ಬದಲು ನಿನ್ನ ಜೀವನನ ಬದಲಾಯಿಸಿ ರೂಪಿಸ್ಕೊಳ್ಳೋಕ್ಕೆ ನೀನು ಪಡೀತಾ ಇರೋ ಒಂದು ಶಕ್ತಿ ಅಂತ ತಿಳ್ಕೊಬೇಕಾಗತ್ತಾಯ್ತಾ? ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅಥವಾ ನಿಮ್ಮ ಸ್ನೇಹಿತರಿಗೆ ಉಪಯೋಗ ಆಗುತ್ತೆ ಅಂತ ನಿಮಗನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ, ಮತ್ತು ಮುಖ್ಯವಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸರಿನಾ?